ಪರಿಶುದ್ಧನು, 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 ದೂತಗಣಗಳ ಒಡೆಯನು, ನಮ್ಮೆಲ್ಲರ ಸಂರಕ್ಷಕನು, ನಮ್ಮೆಲ್ಲರನ್ನು ಪರಿಪಾಲಿಸುವಂಥ ನಮ್ಮ ಸ್ವರ್ಗೀಯ ತಂದೆಯಾದ ಯೇಸುವೆ, ಈ ಮುಂಜಾನೆಯಲ್ಲಿ ಕರ್ತನೆ, ನಾವೆಲ್ಲರೂ ನಿನ್ನ ಆಲಯವನ್ನು ಪವಿತ್ರವಾದ ಹೃದಯವನ್ನು ಹೊಂದಿದವರ ಹೊಂದಿದವರಾಗಿ ನಾವೆಲ್ಲರೂ ನಿನ್ನ ಮುಂದೆ ಶಿರಬಾಗಿದ್ದೇವೆ. ಕರುಣಾನಿಧಿಯಾಗಿರ್ತಕ್ಕಂಥ ತಂದೆಯೇ, ನೀನು ನಮ್ಮನ್ನು ಕರುಣಿಸು ಎಂದು ನಾವು ನಿನ್ನನ್ನು ಬೇಡುವವರಾಗಿದ್ದೇವೆ. ನೀನು ಮಾಡಿರ್ತಕ್ಕಂಥ ಸಕಲ ಉಪಕಾರಗಳನ್ನು ನಾವು ನಮ್ಮ ಜೀವಿತದಲ್ಲಿ ನೆನೆಸಿ ತಂದೆಯೇ, ನಾವು ನಿನಗೆ ಕೃತಜ್ಞತಾ ಸ್ತುತಿ ಸ್ತೋತ್ರವನ್ನು ಸಲ್ಲಿಸುವ ಮಕ್ಕಳು ನಾವಾಗಿದ್ದೇವೆ. ಈ ಒಂದು ಪರಿಶುದ್ಧ ಆರಾಧನೆಯಲ್ಲಿ ಪಾಲ್ಗೊಳ್ತಕ್ಕಂಥ ಈ ಸದಾವಕಾಶವನ್ನು ನೀನು ಕೊಟ್ಟಿದ್ದಿ, ನಿನಗೆ ಸ್ತೋತ್ರ. ಈ ಒಂದು ಸಮಯವನ್ನು ಕಾಣದೆ ಅನೇಕರು ಕರ್ತನೆ ನಿನ್ನ ಆಲಯದಿಂದ, ನಿನ್ನ ದರ್ಶನದಿಂದ ದೂರವಿರ್ತಕ್ಕಂಥ ಅನೇಕ ನಿನ್ನ ಮಕ್ಕಳಿಗಾಗಿ ನಾವು ಪ್ರಾರ್ಥಿಸುವವರಾಗಿದ್ದೇವೆ. ಅವರಿಗೆ ಆಗಿರ್ತಕ್ಕಂಥ ಅನುಕೂಲ, ಅವರಿಗೆ ಶೋಧನೆಯಲ್ಲಿ ಬಂದಿರತಕ್ಕಂಥ ಸೈತಾನ್ನ ಶೋಧನೆ, ಲೌಕಿಕವಾಗಿರ್ತಕ್ಕಂಥ ಆಶೆ ಆಡಂಬರಗಳಿಗೆ ಅವರು ಒಳಪಟ್ಟಿರುವುದನ್ನು ಬಿಟ್ಟು ತಂದೆಯೇ, ನಿನ್ನ ಕಡೆ ಅವರು ಓಲೈಕೆಯಿಂದ ಬರುವಾಗ ಅವರಿಗೆ ಯಾವುದೇ ತೊಂದರೆಗಳು ಆಗದಂತೆ ಕರ್ತನೆ, ನಿನ್ನ ಆಲಯದ ಆಶ್ರಯವನ್ನು ಆ ನಿನ್ನ ಮಕ್ಕಳಿಗೆ ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ. ಉದ್ದೇಶಪೂರ್ವಕವಾಗಿ ಕರ್ತನೆ, ನಿನ್ನಿಂದ ದೂರವಿರತಕ್ಕಂಥದ್ದು ಅದು ಪಾಪವೆಂದು ನಾವು ಪರಿಗಣಿಸುತ್ತೇವೆ. ತಂದೆಯೇ, ಇವತ್ತಿನ ದಿವಸದಲ್ಲಿ ಅನೇಕ ಜನರು ನಿನ್ನ ಆಲಯದಲ್ಲಿ ಸೇರಿ ರಕ್ಷಣೆಯನ್ನು ಪಡೆದುಕೊಳ್ಳುವ ಒಂದು ನಿಟ್ಟಿನಲ್ಲಿ ನಿನ್ನನ್ನು ಪ್ರಾರ್ಥಿಸುತ್ತಾರೆ. ಬೇಡುವ ಪ್ರತಿಯೊಬ್ಬೊಬ್ಬರಿಗೆ ನೀನು ವರದಾನಗಳನ್ನು ಕೊಡತಕ್ಕಂಥ ತಂದೆ ನೀನಾಗಿದ್ದಿ. ಈ ಒಂದು ಸಂದರ್ಭದಲ್ಲಿಯೂ ಕೂಡ ತಂದೆಯೇ, ನಾವು ನಿನಗೆ ಅನೇಕ ವಿಜ್ಞಾಪನೆಗಳನ್ನು ಮಾಡುವ ಮಕ್ಕಳು ನಾವಾಗಿದ್ದೇವೆ. ತಂದೆಯೇ, ನಮ್ಮ ಈ ಭೂಲೋಕವನ್ನು ನೀನು ಆಶೀರ್ವದಿಸಿದ್ದಿ, ನಿನ್ನ ಸಂತೋಷಕ್ಕೆ ತಕ್ಕಂತೆ ನಮ್ಮನ್ನು ನಡೆಯುವುದಕ್ಕೆ ಬಲಪಡಿಸ್ತಾ ಇದ್ದಿ, ನಿನಗೆ ಸ್ತೋತ್ರವಾಗಲಿ ತಂದೆಯೇ. ಆದಾಗ್ಯೂ ಸೈತಾನನ್ನು ಅಡ್ಡ ಹಾಯ್ದು ನಮ್ಮೆಲ್ಲರಿಗೆ ದುರಾಶೆಗಳಿಂದ ತುಂಬಿಸಿ ಕರ್ತನೆ ತಾನು ತನ್ನೆಡೆಗೆ ನಮ್ಮನ್ನು ಸೆಳೆದುಕೊಳ್ಳತಕ್ಕಂಥ ರೀತಿಯಲ್ಲಿ ಇರುವಾಗ ಅದನ್ನು ಎದುರಿಸಿ ಕರ್ತನೆ, ನಾವು ನಿನ್ನ ಸನ್ನಿಧಿಗೆ ಬಂದಿದ್ದೇವೆ. ಈ ಸಂದರ್ಭದಲ್ಲಿ ಕೂಡಿ ಬಂದಿರುವ ನಮ್ಮೆಲ್ಲರನ್ನು ನೀನು ಆಶೀರ್ವದಿಸೆಂದು ನಿನ್ನನ್ನು ಬೇಡುತ್ತೇನೆ. ತಂದೆಯೇ, ಈ ನಮ್ಮ ಲೋಕವಲ್ಲದೆ ನಮ್ಮ ದೇಶಕ್ಕಾಗಿ ನಾವು ಪ್ರಾರ್ಥಿಸುತ್ತೇವೆ, ದೇಶದ ನಾಯಕರಿಗಾಗಿ ನಾವು ಪ್ರಾರ್ಥಿಸುತ್ತೇವೆ. ನೀನು ಕೊಟ್ಟಿರ್ತಕ್ಕಂಥದ್ದು ತಂದೆಯೇ ಒಳ್ಳೆ ನಾಯಕರು ಎಂದು ನಾವು ಪರಿಗಣಿಸಿದ್ದೇವೆ. ಈ ಭೂಲೋಕದಲ್ಲಿ ಕರ್ತನೆ ಸರ್ವರನ್ನು, ಸರ್ವ ಜನಾಂಗವನ್ನು ಸೌಹಾರ್ದತೆ ಮತ್ತು ಪ್ರೀತಿಯಿಂದ ಕರೆದುಕೊಂಡು ಹೋಗ್ತಕ್ಕಂಥ ಪರಿಜ್ಞಾನ ನಿನ್ನ ಮಕ್ಕಳಿಗೆ ಕೊಟ್ಟಿದ್ದಿ, ಅದಕ್ಕಾಗಿ ನಾವು ನಿನ್ನನ್ನು ವಂದಿಸುವವರಾಗಿದ್ದೇವೆ. ಅದೇ ಪ್ರಕಾರವಾಗಿ ನಮ್ಮ ಕರ್ನಾಟಕ ರಾಜ್ಯ, ಕರ್ನಾಟಕ ರಾಜ್ಯದ ಮೇಲಾಧಿಕಾರಿಗಳು ತಂದೆಯೇ, ಮಂತ್ರಿವಾರ್ಯರನ್ನು ಕೂಡ ನೀನು ಆಶೀರ್ವದಿಸು, ಒಳ್ಳೆ ಸದ್ಬುದ್ಧಿಯನ್ನು ಕೊಟ್ಟು ತಂದೆಯೇ, ನಮ್ಮ ಈ ಒಂದು ಪ್ರಾಂತ್ಯವು ಸುಖ, ಶಾಂತಿ, ನೆಮ್ಮದಿ ಮತ್ತು ಸಮಾಧಾನದಿಂದ ಒಬ್ಬರನ್ನೊಬ್ಬರು ಅರಿತು ಜೀವಿಸ್ತಕ್ಕಂಥ ಪರಿಪೂರ್ಣ ಆಶೀರ್ವಾದ ನೀನು ಕೊಟ್ಟಿದ್ದಿ ಎಂದು ನಾವು ನೆನೆಸುತ್ತೇವೆ.
ತಂದೆಯೇ, ಕಾಲಕ್ಕೆ ತಕ್ಕದಾದ ವಾತಾವರಣವನ್ನು ನೀನು ನಿರ್ಮಾಣ ಮಾಡಿ ಈ ಮಳೆಗಾಲದಲ್ಲಿ ಕರ್ತನೆ ನಮಗೆ ಅನುಕೂಲಕರವಾಗಿರ್ತಕ್ಕಂಥ ರೀತಿಯಲ್ಲಿ ಮಳೆಯನ್ನು ಸುರಿಸ್ತಾ ಇದ್ದಿ, ರೈತರನ್ನು ಸಂತೋಷಪಡಿಸ್ತಾ ಇದ್ದಿ, ನಿನಗೆ ಸ್ತೋತ್ರವಾಗಲಿ. ತಂದೆಯೇ, ಆ ನಿನ್ನ ಮಕ್ಕಳ ದುಡಿಮೆಗೆ ತಕ್ಕದಾದ ಪ್ರತಿಫಲವನ್ನು ಕೂಡ ನಾವು ನಿರೀಕ್ಷೆ ಮಾಡಿದ ಪ್ರಕಾರ ದಯಪಾಲಿಸುವ ತಂದೆ ನೀನಾಗಿದ್ದೀ, ಅದಕ್ಕಾಗಿ ನಿನ್ನನ್ನು ವಂದಿಸುತ್ತೇವೆ. ತಂದೆಯಾದ ಯೇಸುವೆ, ಈ ಲೋಕದಲ್ಲಿ ನಾವು ಜೀವಿಸುವಾಗ ನೀನು ಹಾಕಿಕೊಟ್ಟಿರ್ತಕ್ಕಂಥ ಆಜ್ಞೆಗಳ ಪ್ರಕಾರ, ನೀನು ನಮಗೆ ತೋರಿಸಿಕೊಟ್ಟಿರ್ತಕ್ಕಂಥ ನೀತಿಯ ಪ್ರಕಾರ ನಡೆಯಲು ನಾವು ಸದಾ ಪ್ರಯತ್ನ ಮಾಡ್ತೇವಾದರೂ ಕೂಡ ಈ ಲೌಕಿಕವಾಗಿರ್ತಕ್ಕಂಥ ಸೈತಾನನು ನಮ್ಮನ್ನು ಬಾಧಿಸಿ ನಮಗೆ ಅನೇಕ ದುರಾಶೆಗಳಿಂದ ಕರ್ತನೆ ನಮ್ಮನ್ನು ತುಂಬಿಸಿ ತನ್ನ ಶೋಧನೆಗೆ ಒಳಪಡಿಸುವಂತಹ ಸಂದರ್ಭದಲ್ಲಿ ಕೂಡ ಕರ್ತನೆ ನಾವು ನಿನಗೆ ಮೊರೆ ಇಡುತ್ತೇವೆ. ನಮಗೆ ಒಂದು ಧೈರ್ಯವನ್ನು ನೀನು ದಯಪಾಲಿಸು ತಂದೆಯೇ. ಅವನನ್ನು ದೂರ ಮಾಡತಕ್ಕಂಥ, ಆ ಸೈತಾನನನ್ನು ಎದುರಿಸ್ತಕ್ಕಂಥ ಶಕ್ತಿ ನಾವು ನಿನ್ನಿಂದ ಪಡೆದುಕೊಳ್ಳಬೇಕಾಗಿದೆ. ತಂದೆಯೇ, ಇಲ್ಲೆಲ್ಲರೂ ನಾವೆಲ್ಲರೂ ಪವಿತ್ರವಾದ ಮನಸ್ಸಿನಿಂದ ನಿನ್ನ ಆಲಯವನ್ನು ಸೇರಿದ್ದೇವೆ. ಹಿಂದೆ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ತಪ್ಪುಗಳನ್ನು ಮನ್ನಿಸ್ತಕ್ಕಂಥ ತಂದೆ ನೀನಾಗಿದ್ದಿ. ಈ ಲೋಕದ ಪಾಪವನ್ನು ಹೊತ್ತುಕೊಂಡು ಹೋಗಿ ಕರ್ತನೆ ನಮ್ಮನ್ನು ಪಾಪ ರಹಿತರನ್ನಾಗಿ ಜೀವಿಸುವುದಕ್ಕೆ ಪ್ರಚೋದಿಸ್ತಾ ಇದ್ದೆ, ನಿನಗೆ ಸ್ತೋತ್ರವಾಗಲಿ. ತಂದೆಯೇ, ನಾವೆಲ್ಲರೂ ಪಾಪ ರಹಿತವಾಗಿ ಜೀವಿಸುವುದಕ್ಕೆ ಪ್ರಯತ್ನ ಪಡ್ತೇವೆ ಅಷ್ಟೇ, ಆದರೂ ಕೂಡ ನಾವು ಶೋಧನೆಗೆ ಒಳಗಾಗ್ತಾ ಇದ್ದೇವೆ. ತಂದೆಯೇ, ಆ ಸೈತಾನನ್ನು ಎದುರಿಸ್ತಕ್ಕಂಥ ಶಕ್ತಿ ನೀನು ನಮಗೆ ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ವಿಶೇಷವಾಗಿ ನಾನು ಪ್ರಾರ್ಥಿಸುತ್ತೇನೆ ತಂದೆಯೇ, ನಮ್ಮ ಸಂಸ್ಥೆಗಾಗಿ ಪ್ರಾರ್ಥಿಸುತ್ತೇನೆ. ಈ ನಮ್ಮ ಸಂಸ್ಥೆಯು ಸ್ಥಿರವಾಗಿ ನಿಲ್ಲುವ ಹಾಗೆ ಭದ್ರ ಬುನಾದಿಯನ್ನು ಹಾಕಿದ್ದಿ, ನಿನಗೆ ಸ್ತೋತ್ರವಾಗಲಿ ತಂದೆಯೇ. ಇದನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗಲಿಕ್ಕೆ ಒಳ್ಳೆಯ ಅಧಿಕಾರಿಗಳನ್ನು ನೀನು ಕೊಟ್ಟು ನಮ್ಮನ್ನು ಆಶೀರ್ವದಿಸೆಂದು ನಿನ್ನನ್ನು ಬೇಡುತ್ತೇವೆ. ಯಾಕೆಂದರೆ ಈ ಲೋಕದಲ್ಲಿ ಕರ್ತನೆ ಆ ಸಂಸ್ಥೆಯ ಮುಖಾಂತರವಾಗಿ ಅನೇಕರು ರಕ್ಷಣೆಯ ದಾರಿಗೆ ಬರ್ತಾ ಇದ್ದಾರೆ. ಇನ್ನೂ ಅನೇಕರು ಕರ್ತನೆ ಅವರನ್ನು ನಾವು ರಕ್ಷಣೆಯ ಮಾರ್ಗಕ್ಕೆ ತರುವುದಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ತಂದೆಯೇ, ಪ್ರತಿಯೊಂದೊಂದು ಗ್ರಾಮಕ್ಕೂ ನಿನ್ನ ವಾಕ್ಯ ಸುವಾರ್ತೆಯನ್ನು ನಾವು ಸಾರಬೇಕಾಗಿದೆ. ಪ್ರತಿಯೊಂದೊಂದು ಜೀವಿಗೂ ಕರ್ತನೆ ನಿನ್ನ ವಾಕ್ಯ ನಾವು ತಿಳಿಸಬೇಕಾಗಿದೆ. ಸತ್ಯವನ್ನು ತಿಳಿದವರಾಗಿ ಕರ್ತನೆ ನಾವು ಸ್ವತಂತ್ರವಾಗಿ ಬದುಕಿ ಬಾಳಲಿಕ್ಕೆ ಆಗ್ತಕ್ಕಂಥ ಒಂದು ಒಳ್ಳೆಯ ಆಶೀರ್ವಾದ ನೀನು ನಮಗೆ ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ನಮ್ಮ ಎಲ್ಲ ಜಿಲ್ಲಾಧಿಕಾರಿಗಳನ್ನು ನೀನು ಆಶೀರ್ವದಿಸಿದ್ದಿ, ಅವರ ಉನ್ನತ ಅಧಿಕಾರಿಗಳು ಬಿಷಪರನ್ನು ಕೂಡ ನೀನು ಆಶೀರ್ವದಿಸಿದ್ದಿ ತಂದೆಯೇ. ಒಳ್ಳೆಯ ಬಿಷಪರನ್ನು ನೀನು ಕೊಟ್ಟಿದ್ದಕ್ಕಾಗಿ ನಾವು ನಿನ್ನನ್ನು ವಂದಿಸುತ್ತೇವೆ. ಇನ್ನು ನನ್ನ ನಮ್ಮ ಸಂಸ್ಥೆಯ ಪ್ರಗತಿಗಾಗಿ ನಾವು ಎದುರು ನೋಡುವಂತಹ ಸಂದರ್ಭದಲ್ಲಿ ಆರ್ಥಿಕ ಕರ್ತನೆ ಆರ್ಥಿಕವಾಗಿರ್ತಕ್ಕಂಥ ಸಮಸ್ಯೆಯಲ್ಲಿ ನಾವು ಬಿದ್ದಿರುವಾಗ ಕರ್ತನೆ ನೀನು ಬಲಪಡಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ನಾವೆಲ್ಲರೂ ತಂದೆಯೇ ಒಂದೇ ತಂದೆಯ ಮಕ್ಕಳು ಅನ್ನತಕ್ಕಂಥ ನಿಟ್ಟಿನಲ್ಲಿ ಜೀವಿಸಲಿಕ್ಕೆ ಆಗ್ತಕ್ಕಂಥ ಕೃಪೆ ದಯಪಾಲಿಸು. ನಮ್ಮೆಲ್ಲರ ಸಹಕಾರದಿಂದ ಕರ್ತನೆ ಸಂಸ್ಥೆಯ ಉನ್ನತಿಗೆ ಇರಲಿಕ್ಕೆ ಆಗುವ ಹಾಗೆ ಅದರ ಮುಖಾಂತರವಾಗಿ ಅನೇಕರು ಇನ್ನೂ ಹೆಚ್ಚಿನ ಸುವಾರ್ತೆಯನ್ನು ಕೇಳಲಿಕ್ಕಾಗುವ ಹಾಗೆ ಕರ್ತನೆ ನೀನು ಕೃಪೆ ಮಾಡೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ.
ಈ ಒಂದು ಸಂದರ್ಭದಲ್ಲಿ ಕರ್ತನೆ, ನನ್ನ ಹೊಸಳ್ಳಿ ಸಭೆಗಾಗಿ ನಾನು ಪ್ರಾರ್ಥಿಸುವಾಗ ಸಭೆಯ ಪ್ರತಿಯೊಂದೊಂದು ಕುಟುಂಬಗಳಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ಕುಟುಂಬದಲ್ಲಿ ಇರತಕ್ಕಂಥ ಪ್ರತಿಯೊಂದೊಂದು ಸದಸ್ಯರಿಗಾಗಿ, ಅವರಿಗೆ ತಲೆದೋರಿರ್ತಕ್ಕಂಥ ಸಮಸ್ಯೆಗಳಿಗಾಗಿ ಕೂಡ ತಂದೆಯೇ ನಿನ್ನಲ್ಲಿ ನಾನು ವಿನಂತಿಸುತ್ತೇನೆ. ಯಾರಿಗಾದರೂ ಅನಾರೋಗ್ಯ ಕಾಡುತ್ತಿದ್ದರೆ ಅವರನ್ನು ಆರೋಗ್ಯದೆಡೆಗೆ ಬಲಪಡಿಸು. ಯಾರಾದರೂ ಚಿಂತೆಗೀಡಾಗಿದ್ದರೆ ಸಮಾಧಾನದ ತಂದೆಯೇ ನೀನಾಗಿದ್ದಿ. ತಂದೆಯೇ, ಅವರು ಸಮಾಧಾನವನ್ನು ಹೊಂದಿಕೊಳ್ಳಿಕ್ಕಾಗ್ತಕ್ಕಂತಹ ಕೃಪೆ ದಯಪಾಲಿಸು. ಲೌಕಿಕವಾಗಿರ್ತಕ್ಕಂಥ ಈ ದುರಾಶೆಯನ್ನು ನಾವು ಬಿಟ್ಟವರಾಗಿ ಆತ್ಮೀಕವಾಗಿ ಕರ್ತನೆ ನಾವು ಜೀವಿಸ್ಲಿಕ್ಕಾಗ್ತಕ್ಕಂತಹ ಕೃಪೆ ಕರ್ತನೆ ನೀನು ನಮಗೆ ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಹೌದು ತಂದೆಯೇ, ನೀನು ನಮ್ಮನ್ನು ಜೀವಿತರ ಸಂಖ್ಯೆಯಲ್ಲಿ ಎಣಿಸಿದ್ದಿ. ಆ ಜೀವಿತವನ್ನು ನಾವು ಸಾರ್ಥಕ ಮಾಡಿಕೊಳ್ಳಿಕ್ಕೆ ಆಗ್ತಕ್ಕಂಥ ಒಂದು ಒಳ್ಳೆಯ ಜ್ಞಾನ ನೀನು ನಮಗೆ ದಯಪಾಲಿಸು. ಈ ಭೂಲೋಕದಲ್ಲಿ ಇದ್ದು ಕರ್ತನೆ ನಾವು ನಮ್ಮ ಜೀವಿತವನ್ನು ಕರ್ತನೆ ಸುಗಮವಾಗಿ ನಡೆಸಿಕೊಂಡು ಅನ್ಯರಿಗೆ ಉಪಕಾರಿಯಾಗಿ ಅನ್ಯರನ್ನು ಪ್ರೀತಿಸುತ್ತಾ ಸಹೋದರತ್ವದಿಂದ ಭ್ರಾತೃತ್ವದಿಂದ ಬಾಳಿ ಬದುಕಲಿಕ್ಕೆ ಆಗ್ತಕ್ಕಂಥ ಒಂದು ಒಳ್ಳೆಯ ಜ್ಞಾನವನ್ನು ನಿನ್ನ ಸೇವಕರ ಮುಖಾಂತರವಾಗಿ ನೀನು ನಮಗೆ ದಯಪಾಲಿಸು ಎಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ನನ್ನ ಸಭೆಯ ಎಲ್ಲ ಸ್ತ್ರೀ ವರ್ಗಕ್ಕಾಗಿ ನಾನು ಪ್ರಾರ್ಥಿಸುತ್ತೇನೆ. ಅವರಿಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯು ಕರ್ತನೆ ಕುಟುಂಬ ನಿರ್ವಹಣೆಯಲ್ಲಿ ಸಂಯಮ, ತಾಳ್ಮೆ, ಪ್ರೀತಿ, ಸಹಬಾಳ್ವೆ ಪ್ರತಿಯೊಂದೊಂದು ಗುಣಗಳನ್ನು ಆ ನಿನ್ನ ಮಕ್ಕಳಿಗೆ ಕೊಟ್ಟಿದ್ದೆ. ಅದರ ಮುಖಾಂತರವಾಗಿ ಕರ್ತನೆ ಅವರು ತಮ್ಮ ಕುಟುಂಬವನ್ನು ನಿಭಾಯಿಸುವಾಗ ಬರ್ತಕ್ಕಂಥ ಸಮಸ್ಯೆಗಳು ಪ್ರಾರ್ಥನಾ ಪೂರ್ವಕವಾಗಿ ಅವುಗಳನ್ನು ಕಳೆದುಕೊಳ್ಳಿಕ್ಕಾಗ್ತಕ್ಕಂಥ ಕೃಪೆ ಜ್ಞಾನವನ್ನು ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ. ಇನ್ನೂ ಹೆಚ್ಚಾಗಿ ಬೇಡುತ್ತೇನೆ ತಂದೆಯೇ, ಶಿಕ್ಷಣ ನಮ್ಮ ಸಭೆಗೆ ಬಹಳ ಮುಖ್ಯವಾಗಿದೆ. ಶಿಕ್ಷಣ ನಮ್ಮ ಜೀವಿತಕ್ಕೆ ಬಹಳ ಮುಖ್ಯವಾಗಿದೆ. ಆ ಶಿಕ್ಷಣದ ಮುಖಾಂತರವಾಗಿ ಅಕ್ಷರವನ್ನು ಕಲಿಯಬೇಕಾಗಿದೆ. ಅಕ್ಷರದ ಜ್ಞಾನದಿಂದ ಸತ್ಯವೇದವನ್ನು ಓದಿ ತಂದೆಯೇ ಅದರಲ್ಲಿರ್ತಕ್ಕಂಥ ನೀತಿ ಪಾಠಗಳನ್ನು ನಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಳಬೇಕಾಗಿದೆ. ಅಂದು ಭೂಲೋಕದಲ್ಲಿ ಮೂವತ್ತು ಮೂವತ್ತೆರಡು ವರ್ಷಗಳ ಕಾಲ ನೀನು ಜೀವಿಸಿ ನಿನ್ನ ಜೀವಿತ ಕರ್ತನೆ ನಮಗೆ ದಿನಕ್ಕೊಂದು ಪಾಠವಾಗಲಿಕ್ಕೆ ಆಗಿದೆ ಎಂದು ನಾವು ನೆನೆಸುತ್ತೇವೆ. ಆ ಒಂದು ಹೆಜ್ಜೆ ಜಾಡಿಯಲ್ಲಿ ಕರ್ತನೆ ನೀನು ನಡೆದಿರ್ತಕ್ಕಂಥ ನೀತಿಯಲ್ಲಿ ನೀನು ಪ್ರಯಾಣಿಸಿರ್ತಕ್ಕಂಥ ಪ್ರಯಾಣದಲ್ಲಿ ನಾವು ಕೂಡ ನಿನ್ನ ಹಿಂದೆ ಬರಲಿಕ್ಕೆ ಪ್ರಯತ್ನ ಮಾಡುವಾಗ ತಂದೆಯೇ ಸೈತಾನ್ನ ಬಾಧೆಯಿಂದ ನಾವು ರಕ್ಷಣೆ ಹೊಂದಲಿಕ್ಕೆ ಆಗ್ತಕ್ಕಂಥ ಕೃಪೆ ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಪ್ರತಿಯೊಬ್ಬೊಬ್ಬರಿಗಾಗಿ ನಾನು ಪ್ರಾರ್ಥಿಸುವಾಗ, ನನ್ನ ಸಭೆಯ ಯೌವನಸ್ಥ ಮಕ್ಕಳಿಗಾಗಿ ನಾನು ಪ್ರಾರ್ಥಿಸುವಾಗ, ಯೌವನದ ಸಮಸ್ಯೆಗಳನ್ನು ಕರ್ತನೆ, ಯೌವನದಲ್ಲಿ ಬರ್ತಕ್ಕಂಥ ಶೋಧನೆಗಳನ್ನು ಜಯಿಸ್ತಕ್ಕಂಥ ಶಕ್ತಿ ನೀನು ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಮತ್ತು ಚಿಕ್ಕ ಮಕ್ಕಳಿಗಾಗಿ ಪ್ರಾರ್ಥಿಸುತ್ತೇನೆ. ಚಿಕ್ಕ ಮಕ್ಕಳು ಆರಾಧನೆಯಲ್ಲಿ ಕರ್ತನೆ ಗದ್ದಲ ಗಲಾಟೆ ಮಾಡದಂತೆ ಕುಳಿತುಕೊಳ್ತಕ್ಕಂಥ ಒಳ್ಳೆಯ ಏಕಾಗ್ರತೆಯ ಮನಸ್ಸನ್ನು ನೀನು ದಯಪಾಲಿಸು. ಪ್ರಾರ್ಥನೆ ಮಾಡುವಂತಹ ಸಂದರ್ಭದಲ್ಲಿ ನಿನ್ನನ್ನು ಗೌರವಿಸಿ ತಂದೆಯೇ ನಮ್ಮ ಶಿರಗಳನ್ನು ಬಾಗಿ, ನಮ್ಮ ಕಣ್ಣುಗಳನ್ನು ಬಿಚ್ಚಿ, ನಮ್ಮ ಹೃದಯವನ್ನು ನಿನಗೆ ಸಮರ್ಪಿಸುವ ಹಾಗೆ ಕರ್ತನೆ ನಮ್ಮ ನಡೆನುಡಿ ಸುಧಾರಿಸಿಕೊಳ್ಳಿಕ್ಕಾಗ್ತಕ್ಕಂತಹ ಕೃಪೆ. ಚಿಕ್ಕ ಮಕ್ಕಳನ್ನು ನನ್ನ ಹತ್ತಿರಕ್ಕೆ ಬರಗೊಡಿಸಿರಿ, ಅವುಗಳಿಗೆ ಅಡ್ಡಿ ಮಾಡಬೇಡಿರಿ, ಯಾಕೆಂದರೆ ಪರಲೋಕ ರಾಜ್ಯವು ಅಂಥವರದೇ ಎನ್ನುವಾಗ ತಂದೆಯೇ ಆ ನಿನ್ನ ಮಕ್ಕಳು ಯಾವುದೇ ಕೀಟಗತನ ಕಾರ್ಯಗಳು ಮಾಡದಂತೆ ಯಾವಾಗಲೂ ನಿನ್ನ ಅಧೀನದಲ್ಲಿ ಸ್ಥಿರವಾಗಿ ನಿಲ್ಲಿ ನಿಂತು ನಿನ್ನ ವಾಕ್ಯವನ್ನು ಆಲಿಸಿದವರಾಗಿ ತಮ್ಮ ಜೀವಿತಕ್ಕೆ ಅನುಕೂಲಕರವಾಗಿರ್ತಕ್ಕಂಥ ನೀತಿಯಲ್ಲಿ ಬೆಳೆಯುವ ಹಾಗೆ ನೀನು ಕೃಪೆ ಮಾಡೆಂದು ನಿನ್ನನ್ನು ಬೇಡುತ್ತೇನೆ. ರೈತಾಪಿ ವರ್ಗಗಳಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ದುಡಿಮೆಗೆ ತಕ್ಕದಾದ ಪ್ರತಿಫಲವನ್ನು ದಯಪಾಲಿಸು ತಂದೆಯೇ. ನೀನು ಕೊಟ್ಟಿದ್ದಕ್ಕಾಗಿ ನಿನ್ನನ್ನು ವಂದಿಸುತ್ತೇನೆ. ದುಡಿತಕ್ಕಂಥ ಒಳ್ಳೆಯ ಮನಸ್ಸು ಮತ್ತು ಶಕ್ತಿ ಆ ನಿನ್ನ ಮಕ್ಕಳಿಗೆ ಕೊಟ್ಟು ಆಶೀರ್ವದಿಸು. ಒಳ್ಳೆಯ ಆರೋಗ್ಯವನ್ನು ಕೂಡ ಕೊಟ್ಟು ಬಲಪಡಿಸೆಂದು ನಿನ್ನನ್ನು ಬೇಡುತ್ತೇನೆ. ತಂದೆಯಾದ ಯೇಸುವೆ, ಅನೇಕ ವಿಜ್ಞಾಪನೆಗಳನ್ನು ನಾವು ನಿನ್ನ ಮುಂದೆ ಇಟ್ಟಿದ್ದೇವೆ. ಇನ್ನೂ ಬೇಡದೇ ಇರತಕ್ಕಂಥ ವಿಜ್ಞಾಪನೆಗಳನ್ನು ಕೂಡ ನಾವು ನಿನಗೆ ಬೇಡುವವರಾಗಿದ್ದೇವೆ. ನಮ್ಮೆಲ್ಲರ ಆರೋಗ್ಯಕ್ಕಾಗಿ, ನಮ್ಮೆಲ್ಲರ ಸುಗಮ ನಡೆನುಡಿಗಾಗಿ, ನಾವೆಲ್ಲರೂ ಒಬ್ಬರನ್ನೊಬ್ಬರು ಪ್ರೀತಿಸುವ ಹಂಗಿನಲ್ಲಿ ಜೀವಿಸಲಿಕ್ಕಾಗಿ, ನಾವೆಲ್ಲರೂ ಸಹೋದರರು ಎನ್ನತಕ್ಕಂಥ ನೆಲೆಯಲ್ಲಿ ಜೀವಿಸಲಿಕ್ಕೆ ಆಗ್ತಕ್ಕಂಥ ಪ್ರತಿಯೊಬ್ಬೊಬ್ಬರಿಗೆ ಒಳ್ಳೆಯ ಜ್ಞಾನವನ್ನು ನೀನು ದಯಪಾಲಿಸು. ಕೆಲಸವನ್ನು ಅರಸಿ ಬೇರೆ ಊರುಗಳಿಗೆ ಹೋಗಿರ್ತಕ್ಕಂಥ ಎಲ್ಲ ನಮ್ಮ ಸಭಾಬಂಧುಗಳಿಗಾಗಿ ನಾನು ಪ್ರಾರ್ಥಿಸುವಾಗ, ಆ ನಿನ್ನ ಮಕ್ಕಳು ಇವತ್ತಿನ ದಿವಸದಲ್ಲಿ ಎಲ್ಲಿದ್ದರೂ ಕೂಡ ನಿನ್ನ ಆಲಯದ ನೆರಳಿನಲ್ಲಿ ಬಂದು ಸೇರಲಿಕ್ಕೆ ಆಗ್ತಕ್ಕಂಥ ಅನುಕೂಲವನ್ನು ನೀನು ಒದಗಿಸಿಕೊಡು ಎಂದು ನಿನ್ನನ್ನು ಬೇಡುತ್ತೇನೆ. ತಂದೆಯೇ, ಇವತ್ತಿನ ದಿವಸದಲ್ಲಿ ನಾವು ನಿನಗಾಗಿ ಮೀಸಲಾಗಿಟ್ಟಿರ್ತಕ್ಕಂಥ ಈ ದಿವಸವು ಕರ್ತನೆ ನಮ್ಮ ಜೀವಿತಕ್ಕೆ ಪ್ರಯೋಜನಕಾರಿಯಾಗಿದೆ ಎಂದು ನಾವು ನೆನೆಸುತ್ತೇವೆ. ಈ ಸಂದರ್ಭಕ್ಕಾಗಿ ನಾವು ನಿನ್ನನ್ನು ವಂದಿಸುತ್ತೇವೆ. ಸ್ಥಿರವಾಗಿರ್ತಕ್ಕಂಥ ಪ್ರತಿಯೊಂದೊಂದು ಜೀವಿಗಳಿಗಾಗಿ ನಾವು ನಿನ್ನನ್ನು ವಂದಿಸುತ್ತೇವೆ. ನೀನು ಕೊಟ್ಟಿರ್ತಕ್ಕಂಥ ಜೀವಿತ ಕಾಲಕ್ಕಾಗಿಯೂ ಕರ್ತನೆ ನಾವು ಕೃತಜ್ಞರಾಗಿದ್ದೇವೆ. ಇನ್ನು ಮುಂದಿನ ಎಲ್ಲ ಕಾಲ ದಿನಮಾನಗಳನ್ನು ನಿನ್ನ ಹಸ್ತಕ್ಕೆ ಒಪ್ಪಿಸಿ ಕರ್ತನೆ, ನಿನ್ನ ಹೆಜ್ಜೆಜ್ಜಾಡಿಯಲ್ಲಿ ನಿನ್ನ ಚಿತ್ತದಂತೆ ನಮ್ಮನ್ನು ನಡೆಸಿ ಬಲಪಡಿಸಬೇಕೆಂದು ನಮ್ಮ ಕರ್ತನಾದ ಯೇಸುವೆ ನಿನ್ನ ಹೆಸರಿನಲ್ಲಿ ಅತಿ ವಿನಯದಿಂದ ತಾಳ್ಮೆಯಿಂದ ಬೇಡಿಕೊಂಡಿದ್ದೇವೆ ನಮ್ಮ ತಂದೆಯೇ, ಆಮೇನ್.